ಹಾಯ್ ಗೆಳೆಯರೇ, ನಾನು ರೋಹಿಣಿ. ಹಳ್ಳಿಯೊಂದರಲ್ಲಿ ಇದ್ದು ನಮ್ಮದೇ ಆದ ಸಾಕಷ್ಟು ಆಸ್ತಿ ಪಾಸ್ತಿ ಎಲ್ಲವೂ ಇದೆ. ಒಂದು ದಿನ ನಡೆದ ಘಟನೆಯ ಬಗ್ಗೆ ನಾನು ನಿಮಗೆ ಹೇಳುತ್ತೇನೆ. ನಾನು ನನ್ನ ಕಲ್ಯಾಣವಾದ ಬಳಿಕವೂ ನನ್ನ ಮನೆಯಲ್ಲಿ ಪಾಲಕರೊಂದಿಗೆ ಇದ್ದೆ. ನಾನು ಹುಟ್ಟಿನಿಂದಲೇ ಶ್ರೀಮಂತ ಮನೆತನದಲ್ಲಿ ಬೆಳೆದು ಬಂದಿದ್ದೆ. ಹೀಗಾಗಿ ಮನೆಯಲ್ಲಿ ಸಾಕಷ್ಟು ಕೂಲಿಕಾರರು, ಆಳುಗಳು ನಮ್ಮ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದರು. ಅದರಲ್ಲಿ ಕೆಲವರು ಉತ್ತರ ಕರ್ನಾಟಕದಿಂದಲೂ ಬಂದವರು ಇದ್ದರು. ಇನ್ನು ನಾನು ಮಾತ್ರ ಯಾವತ್ತಲೂ ನನ್ನ ಶ್ರೀಮಂತಿಕೆಯಲ್ಲಿ ಮುಳುಗಿದ್ದೆ. ಆದರೆ ಒಂದು ದಿನ ಒಬ್ಬ ಕೂಲಿಕಾರನಿಂದ ನನ್ನ ಜೀವನದ ದಿಕ್ಕೇ ಬದಲಾಗಿ ಬಿಟ್ಟಿತ್ತು. ನನ್ನ ಕಲ್ಯಾಣವಾಗಿ 3 ವರ್ಷಕ್ಕೆ ನಾನು ನನ್ನ ತವರು ಮನೆಯನ್ನು ಸೇರಿಕೊಂಡಿದ್ದೆ. ನನ್ನ ಕರಿಮಣಿ ಮಾಲೀಕ ನನ್ನ ನಡುವೆ ಅಷ್ಟೊಂದು ಸರಿಯಾಗಿ ಹೊಂದಾಣಿಕೆಯಾಗದೆ ವಾಪಸ್ಸು ಬಂದು ಬಿಟ್ಟಿದ್ದೆ. ಏಕೆಂದರೆ ಹೊಟ್ಟೆ ಹಸಿವನ್ನು ಹೇಗೆಯಾದರೂ ತೀರಿಸಬಹುದು, ಆದರೆ ನನಗೆ ಬೇರೆ ರೀತಿಯ ಹಸಿವಿಗೆ ಅದೇ ಮದ್ದು ಅಲ್ಲವೇ? ಇನ್ನು ನನ್ನ ಯಜಮಾನ ಹೆಸರಿಗೆ ಮಾತ್ರ ಯಜಮಾನನಾಗಿದ್ದ, ಹತ್ತಿರವೂ ಬಿಟ್ಟುಕೊಳ್ಳುತ್ತಿರಲಿಲ್ಲ. ನನ್ನ ಜೀವನ ನರಕವಾಗಿತ್ತು. ಅವನು ತನ್ನ ಲೋಕದಲ್ಲಿ ಮುಳುಗಿರುತ್ತಿದ್ದ, ಯಾವಾಗಲೂ ನನ್ನ ತಿರಸ್ಕರಿಸುತ್ತಾ ನನಗೆ ಬೈಯುತ್ತಿದ್ದ. ಹೀಗಾಗಿ ನಾನು ಯಾವಾಗಲೂ ಕೈಕೆಲಸ ಮಾಡಿಕೊಂಡು ನನ್ನ ಹಸಿವನ್ನು ತೀರಿಸಿಕೊಂಡು ವಾಂತಿ ಮಾಡಿಕೊಳ್ಳುತ್ತಿದ್ದೆ. ಈ ವಿಷಯವಾಗಿ ಯಾವಾಗಲೂ ಮನೆಯಲ್ಲಿ ಜಗಳವಾಗುತ್ತಿತ್ತು. ಹೀಗಾಗಿ ಮನೆಯಲ್ಲಿ ಯಾವಾಗಲೂ ಅಶಾಂತಿ ಇರುತ್ತಿತ್ತು. ಕೊನೆಗೆ ನಾನು ಇದರಿಂದ ಬೇಸತ್ತು ನಮ್ಮ ಮನೆಗೆ ಬಂದಿದ್ದೆ. ಇನ್ನು ನಾನು ಅವಾಗ ಅವಾಗ ಸಂಘ ಸಂಸ್ಥೆಗಳಿಗೂ ಸಭೆ ಸಮಾರಂಭ ಅಂತೆಲ್ಲ ಹೋಗಿರುತ್ತಿದ್ದೆ. ನಾನು ಎಂದರೆ ಎಲ್ಲರೂ ನನಗೆ ಗೌರವವನ್ನು ಕೊಡುತ್ತಿದ್ದರು. ಇನ್ನು ನನಗೆ ಎದುರಾಗಿ ಮಾತನಾಡುವ ಧೈರ್ಯವೂ ಕೂಡ ಯಾರಿಗೂ ಇರಲಿಲ್ಲ. ಹೀಗೆ ಇರಬೇಕಾದರೆ ಒಂದು ಘಟನೆ ನಡೆಯಿತು. ನನ್ನ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ರಾಮಪ್ಪ ಓಡಿ ಹೋದ. ಅವನು ನಮ್ಮ ಬಳಿ ಸಾಕಷ್ಟು ಸಾಲವನ್ನು ಪಡೆದಿದ್ದ. ಆದರೆ ಇವಾಗ ಪಿಯುಸಿ ಮುಗಿಸಿ ರಜೆಯಲ್ಲಿ ಓಡಾಡಿಕೊಂಡಿದ್ದ ಅವನ ಮಗ ತನ್ನ ಹಡೆದವ್ವನ ಮಾತಿಗೆ ಬೆಲೆ ಕೊಟ್ಟು ನಮ್ಮ ಬಳಿಗೆ ಕೆಲಸಕ್ಕೆ ಬಂದಿದ್ದ. ಆದರೆ ಮೊದಲಿನಿಂದಲೂ ಈತನಿಗೆ ನಮ್ಮನ್ನು ಕಂಡರೆ ಆಗುತ್ತಿರಲಿಲ್ಲ. ಏಕೆಂದರೆ ಇವನಿಗೆ ಶ್ರೀಮಂತರ ಕೆಳಗೆ ಕೆಲಸ ಮಾಡಲು ಇಷ್ಟಪಡುತ್ತಿರಲಿಲ್ಲ. ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಕೂಲಿ ಮಾಡಲಿ ಅಂತ ಸುಮ್ಮನೆ ಇದ್ದೆವು. ಇವನು ನೋಡಲು ಕಪ್ಪಾಗಿದ್ದರೂ ಸಹಿತ ಎತ್ತರವಾಗಿ ಸದೃಢವಾಗಿ ಇದ್ದ. ಅವನನ್ನು ಬಾರಿಗೆ ನೋಡಿದಾಗಲೇ ಬೇರೆ ವಿಚಾರಗಳು ಬಂದಿದ್ದವು. ಆದರೆ ಅವನು ಕೆಲಸದವನು ಎನ್ನುವ ಕಾರಣದಿಂದ ಸುಮ್ಮನಿದ್ದೆ. ಅವನಿಗೆ ಮನೆ ಹೂದೋಟದ ಕೆಲಸವನ್ನು ನೀಡಿದ್ದೆವು. ಎಲ್ಲವೂ ಚೆನ್ನಾಗಿಯೇ ನಡೆದಿತ್ತು. ಒಂದು ದಿನ ಕಾರು ಇಳಿದು ಬರಬೇಕಾದರೆ ಎಲ್ಲರೂ ನನಗೆ ನಮಸ್ಕಾರ ಮಾಡುತ್ತಿದ್ದರು. ಆದರೆ ಇವನು ಮಾತ್ರ ನನ್ನನ್ನು ನೋಡಿಯೂ ನೋಡದಂತೆ ಸುಮ್ಮನೆ ತನ್ನ ಕೆಲಸವನ್ನ ಮಾಡುತ್ತಿದ್ದ. ಮೊದಲೇ ಸಿಟ್ಟಿನಲ್ಲಿದ್ದ ನನಗೆ ಇವನು ಹೀಗೆ ಮಾಡುವುದನ್ನು ಕಂಡು ಮತ್ತಷ್ಟು ಸಿಟ್ಟು ಬಂದಿತು. ಆಗ ನಾನು ಅವನಿಗೆ ಮನಬಂದಂತೆ ಬೈದು ನನಗೆ ನಮಸ್ಕಾರ ಮಾಡುವಂತೆ ಹೇಳಿದಾಗ ಅವನು, ನಾನು ಇಲ್ಲಿ ಕೆಲಸಕ್ಕೆ ಬಂದಿರೋದು ನಿಮಗೆ ನಮಸ್ಕಾರ ಮಾಡಲು ಅಲ್ಲ, ನನ್ನ ಕೆಲಸ ಮಾತ್ರ ನಾನು ಮಾಡುತ್ತೇನೆ ಎಂದು ಖಡಕ್ಕಾಗಿ ಹೇಳಿದ.
ಆಗ ನಾನು ಅವನಿಗೆ ಹೊಡೆಯಲು ಹೋದಾಗ ಅವನು ನನ್ನ ಕೈಯನ್ನು ಹಿಡಿದು ಬಿಟ್ಟಿದ್ದ. ನಾನು ಅವನಿಂದ ಬಿಡಿಸಿಕೊಂಡು ಕೂಡಲೇ ಅಲ್ಲಿಂದ ಹೊರಟೆ. ಅಲ್ಲದೆ ಇಷ್ಟು ಜನರ ಮುಂದೆ ಅವಮಾನ ಆಯಿತು ಎಂದುಕೊಂಡ ನಾನು, ನಾಳೆಯಿಂದ ನೀನು ಕೆಲಸಕ್ಕೆ ಬರಬೇಡ ಎಂದು ಹೇಳಿ ಅವನಿಗೆ ಹೊರಗೆ ಹೋಗುವಂತೆ ಹೇಳಿದೆ. ಆಗ ಅವನು ನನಗೆ ಕೆಲಸ ಕೊಟ್ಟಿದ್ದು ನೀವಲ್ಲ ಎಂದು ಹೇಳಿದ. ನಾನು ಕೂಡಲೇ ನನ್ನ ಪಾಲಕರಿಗೆ ಹೇಳಿ ಅವನನ್ನು ಕೆಲಸದಿಂದ ತೆಗೆದು ಹಾಕುವಂತೆ ಹೇಳಿದಾಗ ಅವರು ಸಾಲ ಮಾಡಿದ್ದಾರೆ, ಅಲ್ಲದೆ ಅವರ ಮನೆಯಲ್ಲಿ ಕಷ್ಟ ಇದೆ, ಇವನನ್ನು ಕೆಲಸದಿಂದ ತೆಗೆಯೋಕೆ ಸಾಧ್ಯವಿಲ್ಲ ಎಂದು ನನಗೆ ಹೇಳಿಬಿಟ್ಟರು. ಇದರಿಂದ ನನಗೆ ಜೀವನದಲ್ಲಿ ಮೊದಲ ಬಾರಿಗೆ ಅವಮಾನ ಎನ್ನಿಸಿಬಿಟ್ಟಿತ್ತು. ಆ ದಿನ ಸಾಯಂಕಾಲ ಊಟ ಮಾಡಿ ನಡೆದ ಘಟನೆಯನ್ನು ನೆನಪಿಸಿಕೊಳ್ಳುತ್ತಾ ಬಿದ್ದುಕೊಂಡೆ. ಹೀಗೆ ಬಿದ್ದುಕೊಂಡಾಗ ನನ್ನ ಕೈಯನ್ನು ನೋಡಿದಾಗ ನನ್ನ ಕೈಗೆ ಬರೆಬಿದ್ದ ಹಾಗೆ ಆಗಿತ್ತು. ಅದೆಂತಹ ಶಕ್ತಿ ಇದೆ ಅವನಲ್ಲಿ ಎಂದು ಎನಿಸತೊಡಗಿತು. ಅದನ್ನು ನೋಡುತ್ತಾ ಇದ್ದಾಗ ಮನಸ್ಸಿನಲ್ಲೇ ಅವನ ಬಗ್ಗೆ ಯೋಚಿಸಲು ಆರಂಭಿಸಿದೆ. ಮನಸ್ಸಿನಲ್ಲಿ ಮುಳುಗಿ ಹೋಗಿದ್ದ ಎಲ್ಲ ಕನಸುಗಳು ಜಾಗೃತವಾದವು. ನನಗೆ ತಡೆದುಕೊಳ್ಳಲಾಗಲಿಲ್ಲ. ನಾನು ಆ ದಿನ ಕೈಕೆಲಸ ಮಾಡಿಕೊಂಡು ಸಮಾಧಾನವಾಗಿದ್ದೆ. ನನಗೆ ಯಾರೂ ಎದುರು ಮಾತನಾಡುವುದಿಲ್ಲ, ಆದರೆ ಇವನು ನನಗೆ ಮನಬಂದಂತೆ ಮಾತನಾಡುತ್ತಾನೆ ಎಂದು ಯೋಚಿಸುತ್ತಾ ಕಣ್ಣು ಮುಚ್ಚಿದೆ. ಹೀಗೆ ಬಿದ್ದುಕೊಂಡಾಗ ನನ್ನ ಮೇಲೆಳೆದು ಆ ಕೆಲಸ ಮಾಡಿದಂಥ ಕನಸು ನನಗೆ ಬಿದ್ದಿತ್ತು. ಕಣ್ಣು ಬಿಟ್ಟು ನೋಡಿದರೆ ಕನಸಾಗಿತ್ತು. ನನಗೆ ಇಷ್ಟು ವರ್ಷದಿಂದ ಏನೂ ಆಗಿರಲಿಲ್ಲ, ಆದರೆ ಇವಾಗ ಏಕೆ ಹೀಗೆ ಆಗುತ್ತಿದೆ? ಇವನಲ್ಲಿ ಏನೋ ವಿಶೇಷವಾದದ್ದು ಇದೆ, ಅದಕ್ಕೆ ಹೀಗೆ ಎನ್ನಿಸುತ್ತಿದೆ ಎಂದುಕೊಂಡೆ. ಮರುದಿನ ಅವನು ಹೂದೋಟದಲ್ಲಿ ಕೆಲಸ ಮಾಡುತ್ತಿದ್ದಾಗ ನಾನು ಕೋಣೆಯ ಕಿಟಕಿ ಬಳಿ ಕುಳಿತುಕೊಂಡು ಎಲ್ಲವನ್ನೂ ನೋಡುತ್ತಿದ್ದೆ. ಅವನನ್ನು ನೋಡಿದರೆ ಅವನು ಶಕ್ತಿವಂತನಂತೆ ಕಾಣುತ್ತಿದ್ದ, ಕಟ್ಟಿಗೆ ಕಡಿಯುತ್ತ ನಿಂತಿದ್ದ. ಅದನ್ನು ನೋಡಿದಾಗ ಬೇರೆ ವಿಚಾರಗಳು ಬರತೊಡಗಿದವು. ಇಡೀ ಬಂಗಲೆಗೆ ಅರಸಿಯಾದರೂ ನನ್ನ ಮುಂದೆ ನೀನು ಜೀರೋ ಎನ್ನುವಂತೆ ನನಗೆ ಎದುರು ಮಾತನಾಡಿದ್ದನ್ನು ನೆನೆದು ಅವನ ಧೈರ್ಯವನ್ನು ಮೆಚ್ಚಿದೆ. ಆದರೆ ಹಿಂದಿನ ದಿನದ ಕನಸು ಮತ್ತೆ ಮತ್ತೆ ನೆನಪಾಗುತ್ತಿತ್ತು. ಯಾರಿಗೂ ತಲೆಬಾಗದ ನನಗೆ ಇದೆಲ್ಲ ಹೇಗೆ ಆಗುತ್ತಿದೆ? ಇದೆಲ್ಲ ನನ್ನಲ್ಲಿ ಏನೋ ಬದಲಾವಣೆ ತರುತ್ತಿತ್ತು. ನನಗೆ ಅರಿವಿಲ್ಲದಂತೆ ನನ್ನ ಹಸಿವನ್ನು ನೀಗಿಸಿಕೊಳ್ಳಲು ಅಲ್ಲಿಯೇ ಕೆಲಹೊತ್ತು ಕೈಕೆಲಸ ಮಾಡಿದೆ. ಬೆಳಿಗ್ಗೆಯಿಂದ ಯೋಚನೆಯಲ್ಲಿ ಮುಳುಗಿದ್ದ ನನಗೆ ಅವತ್ತು ತೆಗೆದುಕೊಂಡ ನಿರ್ಧಾರ ಜೀವನ ಬದಲಾಯಿಸುವಂತೆ ಮಾಡಿತ್ತು. ಆ ದಿನದಿಂದ ಅವನಿಗೆ ಮನೆಯ ಒಳಗಿನ ಕೆಲಸಕ್ಕೆ ನೇಮಿಸಿದೆ. ಒಂದು ದಿನ ಹತ್ತಿರದವರ ಗೃಹ ಪ್ರವೇಶಕ್ಕೆಂದು ಪಕ್ಕದ ಊರಿಗೆ ಎಲ್ಲರೂ ಹೋದಾಗ ನಾನು ಅಡುಗೆ ಮಾಡುವವರಿಗೆ ರಜೆ ನೀಡಿ ಕಳುಹಿಸಿ ನಾಳೆಗೆ ಬರುವಂತೆ ಹೇಳಿದೆ. ಆದರೆ ಇವನನ್ನ ಮಾತ್ರ ಕಳುಹಿಸಲಿಲ್ಲ. ಸುಮಾರು 4ರ ಸುಮಾರಿಗೆ ಮನೆ ಕಸಗುಡಿಸುವಂತೆ ಹೇಳಿ ಬಾಗಿಲು ಹಾಕದೆ. ಆದರೆ ನಾನು ಸಾಕಷ್ಟು ಗೊಂದಲದಲ್ಲಿ ಇದ್ದೆ. ಏಕೆಂದರೆ ನಾನು ಕಷ್ಟದಲ್ಲಿ ಇದ್ದೆ. ಯಾವಾಗಲೂ ಕೂಡ ಏನಾದರೂ ಚಿಂತೆಯಲ್ಲಿ ಮುಳುಗಿರುತ್ತಿದ್ದೆ. ಇಷ್ಟೆಲ್ಲ ಹಣವಿದ್ದರೂ ನನಗೆ ಉಪಯೋಗಕ್ಕೆ ಬರಲಿಲ್ಲ. ಊಟ ಮಾಡಿಕೊಂಡು ಓಡಾಡಿಕೊಂಡು ಆರಾಮಾಗಿ ಇದ್ದುಕೊಂಡ ನನಗೆ ಬೇಜಾರು ಎನ್ನಿಸತೊಡಗಿತು.
ನನಗೆ ದಿಕ್ಕು ತೋಚದಂತೆ ಆಯಿತು. ಇದು ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರತೊಡಗಿತ್ತು. ಸ್ನೇಹಿತರ ಜೊತೆಗೆ ಸುತ್ತಾಡೋಕೆ ಹೋದರೂ ಸಹಿತ, ಪ್ರವಾಸಕ್ಕೆ ಹೋದರೂ ಸಹಿತ ನನಗೆ ಯಾವುದೇ ಪ್ರಯೋಜನವಾಗಲಿಲ್ಲ. ಕೊನೆಗೆ ಆಗಿದ್ದು ಆಗಲಿ ಅಂತ ಒಂದು ನಿರ್ಧಾರ ಮಾಡಿದ್ದೆ. ಸ್ವಲ್ಪ ಹೊತ್ತಿನ ನಂತರ ಅವನು ಎಲ್ಲ ಕಸಗುಡಿಸಿ ನನ್ನ ಕೊನೆಗೆ ಬಂದ. ಒಳಬಂದು ಕಸಗುಡಿಸುತ್ತಿದ್ದಾಗಲೇ ನಾನು ಬಾಗಿಲು ತೆರೆದು ನನ್ನ ಬಟ್ಟೆ ಕೊಡು, ಅಲ್ಲಿದೆ ನೋಡು ಎಂದಾಗ ಅವನು ನನ್ನ ಪಿಳಿ ಪಿಳಿ ನೋಡುತ್ತಿದ್ದ. ಅಲ್ಲಿಗೆ ನನಗೆ ಅವನ ಮುಗ್ಧತೆ ಅರ್ಥವಾಯಿತು. ಅವನು ಅದನ್ನು ಕೊಡುವಾಗ ಒಳಗೆ ಎಳೆದುಕೊಂಡಾಗ ಮೈಯಲ್ಲಿ ಕರೆಂಟ್ ಹೊಡೆದಂತೆ ಭಾಸವಾಯಿತು. ಆತ ಒಂದು ನಿಮಿಷ ಹಾಗೆ ನಿಂತು ಆಶ್ಚರ್ಯಚಕಿತನಾಗಿ ನೋಡುತ್ತಿದ್ದ. ಏನು ಹಾಗೆ ನೋಡ್ತಿದ್ದೀಯಾ ಎಂದು ಕೇಳಿದೆ. ಅವನು ಸುಮ್ಮನೆ ನಿಂತಿದ್ದ. ಅವನಿಗೆ ನಾನು ಹೆದರಬೇಡ, ಇನ್ಮೇಲೆ ನೀನು ಕಸಗುಡಿಸಬೇಡ, ನಿನಗೆ ಬೇರೆ ಕೆಲಸ ಇದೆ ಅಂತ ಹೇಳಿ ಅಲ್ಲಿಯೇ ಒಂದಾಗಿ ಆ ಕೆಲಸ ಮಾಡಿಬಿಟ್ಟೆ. ಒಂದು ದಿನವೂ ಅಡುಗೆ ಕೆಲಸ ಮಾಡದ ನಾನು ಆಮೇಲೆ ಸಾಯಂಕಾಲ 7ರ ಹೊತ್ತಿಗೆ ಅವನಿಗೆ ಚಹಾ ಮಾಡಿಕೊಟ್ಟು ಮಾತನಾಡುತ್ತಾ ಕುಳಿತಿದ್ದೆ. ಆಗ ಅವನು, ನಾನು ಇಲ್ಲಿಗೆ ಬಂದಾಗಿನಿಂದ ಈ ಬಗ್ಗೆ ಯೋಚಿಸುತ್ತಿದ್ದೆ, ಆದರೆ ಏನು ಮಾಡಬೇಕು ಎಂದು ಗೊತ್ತಾಗಿರಲಿಲ್ಲ. ಆದರೆ ನೀವು ಯಾವಾಗಲೂ ನನಗೆ ಬೈಯುತ್ತಿದ್ದಿರಿ, ಅದಕ್ಕೆ ನನಗೆ ಕೋಪ ಬರುತ್ತಿತ್ತು ಎಂದು ಹೇಳಿದ. ಆಗ ನಾನು, ನೀನು ಹೀಗೆ ಚೆನ್ನಾಗಿ ಕೆಲಸ ಕಲಿ, ಹಾಗೆ ಮನಬಂದತೆ ಕೆಲಸ ಮಾಡೋದು ಅಲ್ಲ. ನಾನು 2 ದಿನ ಬಿಟ್ಟು ಸಿಟಿಗೆ ಹೋಗುವಾಗ ನಿನ್ನ ಕರೆದುಕೊಂಡು ಹೋಗುತ್ತೀನಿ, ಅಲ್ಲಿಯೇ ನಿನಗೆ ಎಲ್ಲ ಕೆಲಸ ಹೇಳಿಕೊಡ್ತೀನಿ, ಇಲ್ಲಿ ಬೇಡ, ಯಾರಾದರೂ ನೋಡಿದರೆ ಕಷ್ಟ ಎಂದು ಹೇಳಿದೆ. ಅವನು ಸರಿ ಎಂದು ಹೇಳಿದ. ಆಮೇಲೆ 3-4 ದಿನಗಳ ನಂತರ ನಾನು ಅವನನ್ನು ಸಿಟಿಗೆ ಕರೆದುಕೊಂಡು ಹೋಗಿ ಎಲ್ಲವನ್ನೂ ಹೇಳಿಕೊಟ್ಟೆ. ಜೊತೆಗೆ ಅವನನ್ನು ಚೆನ್ನಾಗಿರುವ ಕಾಲೇಜಿಗೆ ಸೇರಿಸಿದೆ ಮತ್ತು ಅವನಿಗೆ ಹಾಸ್ಟೆಲ್ಗೆ ಸೇರಿಸಿದೆ. ಅವನಿಗೆ ಸಹಾಯ ಆಗಲೆಂದು ಹಣವನ್ನು ನೀಡಿದೆ. ಇದರ ಜೊತೆಗೆ ಆಗೊಮ್ಮೆ ಈಗೊಮ್ಮೆ ಕೆಲಸ ಮಾಡಬೇಕು ಎಂದು ಎನಿಸಿದಾಗ ರಜೆ ಹಾಕಿ ಅವನು ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ನಮ್ಮ ಮನೆಗೆ ಬರುತ್ತಿದ್ದ. ಆಮೇಲೆ ಮತ್ತೆ ತನ್ನ ಓದಿನತ್ತ ಗಮನವನ್ನು ಹರಿಸಿದ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.